ಬಾವಾ ಇಂದ ಬಾವಾ ನಿನ್ನ ಮಗನ.
ಚೆನ್ನಾಗವನ್ ಚೆನ್ನಾಗವನ್ ಸುನೀತಾ, ಚೆನ್ನಾಗವನೆ.
ಏ ಸುನೀತಾ, ನಿಮ್ಮ ಅಕ್ಕನ ಮನೆ ಹತ್ರ ಕರ್ಕೊಂಡು ಹೋಗ್ಬೇಕೆ? ಹ್ಞೂ ನಡಿಯಮ್ಮ, ಕರ್ಕೊಂಡು ಹೋಗೋಣ. ಇನ್ನು ಇಲ್ಲಿ ಯಾಕ? ಅಲ್ಲೆಲ್ಲ ಕ್ಲೀನ್ ಮಾಡಿದ್ಯಲ್ಲ? ಹ್ಞೂ ಮಾಡಿದ್ದೀನಿ, ಅಲ್ಲೇ ಕರ್ಕೊಂಡೋಗಿ ಮಲಗಿಸ್ರಾಯ್ತು. ಇಲ್ಲಿ ಬೇಡ, ಮಳೆ ಗಿಳೆ ಬಂದರೆ ಸೋರ್ತದೆ. ನಾನು ಪಕ್ಕದಾಗೆ ಇರ್ತೀನಲ್ಲಮ್ಮ, ನೋಡ್ಕೊಂತೀನಿ ನಡಿ. ಇರು, ಸೆಟ್ರೆಲ್ಲ ಹಾಕೊಂಬಂದ ಆ ತಲೆಕೊಂಡು ಟೋಪಿ ಇಕ್ಕೊಂಡು ಕರ್ಕೊಂಬರ್ತೀನಿ ಇರು. ಬಾವಾ, ಮಗನ್ ಚೆನ್ನಾಗವನಾ?
ಹ್ಞೂ ಸುನೀತಾ, ಚೆನ್ನಾಗವನೆ.
ಲೇ, ಆ ಮಗುನ ಎತ್ಕೊಂಬ, ಮಗುಗ್ ಟೋಪಿ ಹಾಕೊಂಡು ಇಕ್ಬೇಕು. ಕೊಡು ಬಾವಾ, ಟೋಪಿ ಇಕ್ಕೊಂಡು ಎತ್ಕೊಂಬತ್ತೀನಿ ಕೊಡು, ಸೆಲ್ಟ್ ಇಕ್ಕೊಂಡು.
ಫಸ್ಟ್ ನಾನು ಊರ್ಗೆ ಹೋಗ್ಬೇಕು, ಊರ್ಗೆ ಹೋಗ್ಬಿಟ್ಟು ಎಲ್ಲರಿಗೂ ಹೇಳ್ಬಿಟ್ಟು ಬರಬೇಕು ಮಗು ಆಗತ್ತೆ ಅಂತಂದ್ಬಿಟ್ಟು. ಏನು ಮಗು ಹೇಳಿದ್ದ ಸುನೀತಾ? ಏನು ಮಗು ಆಗಿರೋದು? ಏನು ಮಗು? ಹ್ಞೂ ಹೆಣ್ಮಗು ಹೆಣ್ಮಗು ಹ್ಞೂ ಹೆಣ್ಮಗು ಆಗೈತೆ ಅಂತ ಹೇಳ್ಬಿಟ್ಟು ಬರಬೇಕು ಬರೀನ ಹೋಗಿ. ಸಾವಿತ್ರಿ ಬರಲಿ, ಹೇಳ್ಬಿಟ್ಟು ಓದ್ತೀನಿ ನಾನು. ಸುನೀತಾ, ಏನು ಮಗು ಆಗಿರೋದು?
ಗಂಡು ಮಗು ಬಾವಾ, ಗಂಡು ಮಗು ಆಗಿರೋದು.
ಓ ಗಂಡು ಮಗುವಾ?
ಹ್ಞೂ ಗಂಡು ಮಗು ಆಗಿರೋದು. ಮವ, ಊರ್ಗೆ ಹೋಗ್ಬಿಟ್ಟ ಅತ್ತೆಗೂ ಮಾವನ್ಕ ಹೇಳ್ಬಿಟ್ಟು ಬರ್ತೀಯಾ? ಹಾಂ, ಮಗು ಆಗೈತೆ ಅಂತ. ಅಯ್ಯೋ, ಇವಾಗ ಇಷ್ಟೊತ್ತಾಗೋಗೈತೆ ಬಿಡಮ್ಮ. ಹ್ಞೂ ನಾಳೆ ಬೆಳಗ್ಗೆನೆ ಹೋದ್ರಾಯ್ತು ನಡಿ, ನೀನು ಜಾಸ್ತಿ ಹೊತ್ತು ನಿಂತ್ಕೊಳಕ್ಕಾಗಲ್ಲ, ನಡಿ ಆ ಮನೆಗೆ ನಡಿ.
ಇಲ್ಲ ಅತ್ತೆ, ಹೇಳ್ಬಿಟ್ಟು ಬಂದ್ಬಿಡ್ತೀನಿ ನಾನು ಬಿರಿನಾ.
ಅಯ್ಯೋ, ಇವಾಗೇನು ಬೇಡ ಬಿಡಪ್ಪ, ಬೆಳಗ್ಗೆನೆ ಹೋದ್ರಾಯ್ತು.
ಇನ್ನ ಬೆಳಕೈದು ಬಿಡತ್ತೆ, ಹೋಗಿ ಹೇಳ್ಬಿಟ್ಟು ಬಂದ್ಬಿಡ್ತೀನಿ ನಾನು.
ಹೋಗ್ ಮಾವ, ಹೇಳ್ಬಿಟ್ಟು ಆ ಮಾವನ್ನ ಸರಸ್ವತಿನ ಕರ್ಕೊಂಬತ್ತೀಯಾ?
ಹ್ಞೂ ಕರ್ಕೊಂಬರ್ತೀನಿ. ಇನ್ನ ಅಲ್ಕೋಗಿ ಅಲ್ಲಿ ಮಲ್ಕೊಂಡಿರು, ನಾನು ಬಿರಿನ ಕರ್ಕೊಂಬಂದ್ಬಿಡ್ತೀನಿ ಸರಸ್ವತಿನ.
ಹ್ಞೂ ಸರಿ ಮಾವ, ಆಯ್ತು. ಸಾವಿತ್ರಿ ನಡಿ, ಬಿಡಿ ನಡಿ, ಅಲ್ಲಿ ಮಲ್ಕೊಬೇಕು, ಜಾಸ್ತಿ ಹೊತ್ತು ನಿಂತ್ಕೊಳಕ್ಕಾಗಲ್ಲ.
ಸಾವಿತ್ರಿಯ ನಡಿ, ನಾನು ಅಲ್ಲಿ ಗಂಟೆ ಬರ್ತೀನಿ. ಹೋಗಿ ಹೇಳ್ಬಿಟ್ಟು ನಮ್ಮಪ್ಪನ ನಮ್ಮಮ್ಮನ ಸರಸ್ವತಿನ ಎಲ್ಲ ಕರ್ಕೊಂಬರ್ತೀನಿ.
ಹ್ಞೂ ಸರಿ ಮಾವ.
ಅಯ್ಯ, ಯಾವ ಗಾಡಿಗಳೇ ಸಿಕ್ಕಿಲ್ಲ. ಹ್ಞೂ ಹೋಗ್ಲಿ ಬಿಡು, ನಡ್ಕೊಂಡು ಬಿರಿ ಬಿರಿ ನೋಡ್ತೀನಿ. ಅಯ್ಯವ್ವ ಸುಸ್ತಾಗೋಯ್ತು ನಂಗೆ, ಹೋಗು. ಸುಸ್ತು ಅಂದರೆ ಸುಸ್ತು, ನಡ್ಕೊಂಬಂದು ಬಂದು ಬಂದು ಸುಸ್ತಾಗೋಯ್ತು. ಸುನೀತಾ, ಏನು ಮಗು ಆಗಿರೋದು ಅಂತ ಹೇಳಿದ್ದು? ನಮ್ಮ ಅಮ್ಮನ್ಕ ನಮ್ಮ ಅಪ್ಪನ್ಕ ಏನಂತ ಹೇಳೋದು? ಓ ಹೆಣ್ಮಗು ಹೆಣ್ಮಗು, ಹ್ಞೂ ಹೆಣ್ಮಗು ಆಗಿರೋದು ನಂಗೆ. ಸಾವಿತ್ರಿಕ ಹೆಣ್ಮಗು ಆಗದೆ ಹೋಗಿ ನಮ್ಮ ಅಮ್ಮನ್ಕ ನಮ್ಮ ಅಪ್ಪನ್ಕ ಗೌಡ್ಚಿಚಿಕ ನುತ್ರನ್ಕ ಗುಂದಳಮ್ಮನ್ಕ ಗುಂಚಿಚಿಕ ಎಲ್ಲರಿಗೂ ಹೇಳ್ಬೇಕು ಇವಾಗ. ಹೇಳ್ಬಿಟ್ಟು ಸರಸ್ವತಿನ ಕರ್ಕೊಂಡು ಬಿರಿನ್ ಬರಬೇಕು.
ಇವನೇ ಚಿಕ್ಕೋನ್ ಇಲ್ಲಿ ಮಲ್ಕೊಂಡವನೆ, ಪೆದ್ನನ್ ಮಗನ. ಲೇ ಚಿಕ್ಕೋನೆ, ಚಿಕ್ಕೋನೆ,
ವಾ ಏನ ಕಾಳ ಇಲ್ಲಿದ್ಯಾ ನೀನು?
ನೀನೇನಾ ಇಲ್ಲಿದ್ಯಾ? ಓ, ಇದೇನ ಸೈನ್ಗೀನ್ ಹಾಕೊಂಬಿಟ್ಟಿದ್ಯಾ ಕತ್ಕ?
ಹ್ಞೂನಾ, ನಮ್ಮ ಶಿವಂದು ಮದುವೆ ಇತ್ತಲ್ಲ, ಅದಕ್ಕೆ ನಮ್ಮ ಅಮ್ಮನ ಕೊಟ್ಟಿದ್ಲು ಮದುವೆಗೆ ಅಕ್ಕ ಅಂತ. ಇವಾಗ ನಾನು ಸಾವಿತ್ರಿ ಅವ್ರ ಊರಿಂದ ಬರ್ತಾ ಇರೋದು. ನಮ್ಮ ಸಾವಿತ್ರಿಗ ಹೆಣ್ಮಗು ಆಗೈತೆ, ಅದಕ್ಕೆ ನಮ್ಮ ಅಪ್ಪನ ಕೇಳಕ್ ಹೋಗ್ತಾ ಇದ್ದೀನಿ.
ಓ ಹೌದಾ, ಸರಿ ಸರಿ ಸರಿ. ಹೆಣ್ಣು ಮಗು ಆಯ್ತಾ ನಿಂಕ?
ಲೇ ಗುಬ್ ನನ್ನ ಮಗನೇ, ನಂಗಲ್ಲ ಸಾವಿತ್ರಿಗ ಆಗಿದ್ದ ಮಗುವ.
ಹ್ಞೂ ಸಾವಿತ್ರಿಕ ಸಾವಿತ್ರಿಕ
ನಂಗಲ್ಲೇ ಆಗಿದ್ಲೇ, ಸಾವಿತ್ರಿಗ ಆಗಿದ್ದ ಮಗುವ.
ಇದೇನ್ ಸಮಾಚಾರ ಚಿಕ್ಕೋನೆ? ಏನ ಕಚ್ಚನ್ ಗಿಚ್ಚನ್ ಎಲ್ಲ ಹಾಕೊಂಡು ಹೋಗ್ತಾ ಇದ್ಯಾ? ಬಟ್ಟೆಗಳೆಲ್ಲ ಇಷ್ಟು ಚೆನ್ನಾಗವೆ? ಲೇ, ಯಾರನ್ ಕಳ್ರು ನೋಡಿದ್ರೆ ಕಿತ್ಕೊಂಡು ಹೋಗಲ್ಲೇನಾ?
ಓ, ಇಷ್ಟು ಬೆಳಕಾದ ಕಳ್ರಲ್ಲಿ ಬರ್ತಾರೆ ಕಳ್ರು. ಏ, ಯಾರು ಕಿತ್ಕೊಂಡು ಹೋಗಲ್ಲ ಹೋಗ. ಯಾಕ ಇವಾಗ ನೀನು ನಾನು ಮಾತಾಡಿಸ್ತಾ ಇರ್ದ? ನಾನು ಹೋಗ್ಬೇಕು ಮನ್ಕೆ.
ನಾನು ನೀನು ಒಂದೇ ಊರವರು. ಲೇ, ಆ ಕಷ್ಟೇನು ಆ ಬಟ್ಟೆಗಳೇ ಬಿಚ್ಕೊಟ್ಬಿಡ, ನಾನು ಎತ್ತಿ ಮುಚ್ಚಿಕೊಂತೀನಿ. ಯಾರನ್ನ ಕಳ್ರು ಬಂದ್ರೆ ಕಿತ್ಕೊಂಡ್ಬಿಡ್ತಾರೆ.
ಓಹೋ, ಏನು ಕಳ್ರು ಬಂದ್ರೆ ನಂಗೇನು ಒಯ್ಯಕ್ಕೇನು ಶಕ್ತಿನೇ ಇಲ್ಲೇನೋ? ಹೋಗಲೇ ಹೋಗ. ನಿಂಕಾಕ ಬಿಟ್ಕೊಳ್ಳಿ ನಾನು? ನಾನು ಬಿಟ್ಕೊಳಲ್ಲ. ನೀನು ಎಂತ ಕಳ್ಳು ಅಂತ ನಂಗೆ ತಿಳಿದ. ಮೊನ್ನೆ ನಮ್ಮ ಎಮ್ಮೆನ ನೀನು ಕಳ್ತನ ಮಾಡ್ಕೊಂಬಂದಿಲ್ಲ, ನಮ್ಮ ರುದ್ರನ್ ಹೇಳಿದ್ನು ನೀನೇ ಕಳ್ತನ ಮಾಡ್ಕೊಂಡು ಹೋಗಿದ್ದು ಅಂತ.
ಇಲ್ಲ ನನ್ನ ಮಗ ನೀನು.
ಲೇ, ಯಾಕ್ಲೇ ಕಳ್ಗ ಅಲ್ತೋತಾ ಇದೆಯಾ?
ಬರ್ತೀನಿ ಇರಲೇ. ಲೇ, ನಮ್ಮೂರಿಂದ ಬಂದೊಂದು ಬಾರ, ಅವ್ನ ಕತ್ತಕ್ ಚೈನ್ ನೋಡಿ ಎಷ್ಟಪ್ಪ ಅದೇ. ಬಾರ ಕಿತ್ಕೊಂಡು ಕಳ್ಸೋಣ, ಅವ್ನ ಪೆದ್ನು ಅವ್ನಿಗೇನು ತಿಳಿಯಲ್ಲ. ಹೌದೇನಾ? ಓ, ಬಟ್ಟೆಗಳು ಎಲ್ಲ ಬೆಳೆ ಚೆನ್ನಾಗಿರೋ ಹಾಕೊಂಡವನೇ, ಅದಕ್ಕೆ ಬಾರ. ಹೇಯ್, ಯಾವ ಊರಿಂದ?
ನಿಂದ ಯಾವೂರಲ್ಲೇ? ನಾನೊಂದು ಕೇಳ್ತಾ ಇದೀಯ ಯಾವೂರಂತ? ನಿಂದ ಯಾವೂರ?
ನಂದ ಇದೇ ಊರೇ.
ಓ, ಇದೇ ಊರೇನಾ? ಸರಿ ಹೋಗು ಹೋಗು ಹೋಗು. ಎತ್ತ ಓದ್ತಾ ಇದೀಯ ಊರ್ಗೆ ಎತ್ತ ಹೋಗು. ನನ್ನ ಹತ್ರ ಯಾಕೆ ಮಾತಾಡ್ತಾ ಇದೀಯಾ? ಲೇ, ಯಾಕ ಯಾಕ ಕತ್ತಿ ತೆಗಿತಾ ಇದೀಯಾ?
ಲೇ, ಕಲ್ದಿರೋ ಕತ್ತಾಗಿರೋ ಚೈನು, ನೀನು ಹಾಕೊಂಡಿರೋ ಬಟ್ಟೆಗಳು ಇಷ್ಟು ಬಿಚ್ಕೊಟ್ಬಿಡು. ನೀನೇನ ಹ್ಞೂ ಅಂದಿದ್ದಿ ಅಂದ್ರೆ ಇಲ್ಲೇ ಸಾಯಿಸ್ಬಿಡ್ತೀನಿ.
ಲೇ ಕಳ, ನೋಡ, ಇವನು ಯಾವನ ಬಂದ್ಬಿಟ್ಟು ಈ ಕತ್ತಿಕ್ತಾನೆ ನೋಡ, ಬಿಡ್ಸ್ಕೊಳ ನನ್ನನ್ನ. ಯಾರೋ ಇವನು ಒಯ್ಯ, ಇವನ್ನ ಕಳ್ಸ ಇಲ್ಲಿಂದ.
ಲೇ, ಇವನು ನನ್ನ ಫ್ರೆಂಡ್ಗಳು. ಈ ದಾರಾಗ ಯಾರೇ ಬಂದ್ರು ಅವ್ರ ಹತ್ರ ಇರೋ ಒಡವೆ, ಕಾಸು, ಬಟ್ಟೆ ಬರೆ ಎಲ್ಲ ಕಿತ್ಕೊಂಡದೆ. ಕಾಸು ಏನು ಎಕ್ಕಿದ್ಯೇನಾ ಚಿಕ್ಕೋನೆ? ಹಾ,
ಕಾಸುಗಳಿಲ್ಲ ಲೇ. ಕಾಸುಗಳು ಯಾರ ಕೊಡ್ತಾರೆ ನಂಕ? ನಮ್ಮ ಅಪ್ಪನ ಕೊಡಲ್ಲ, ಏನೂ ಇಲ್ಲ ಕಾಸುಗಳು. ಖರ್ಚೇನು ನಮ್ಮ ಅಮ್ಮನ ಕೊಡಬೇಕು, ಇಲ್ಲಾಂದ್ರೆ ನಮ್ಮ ಅಮ್ಮನ ಬೈತಾಳೆ ನನ್ನ. ನಂಗೆ ಕೊಡಲ್ಲ.
ಲೇ, ಕೊಟ್ಬಿಟ್ಟು ಸುಮ್ಮನೆ ಮನ್ಕೋಗ, ಇಲ್ಲ ಅಂತಂದ್ರೆ ಅನ್ಯಾಯವಾಗಿ ಪ್ರಾಣ ಕಳ್ಕೊಂತೀಯ ನೀನು.
ಇಲ್ಲ ಹೋಗಲ್ಲೇ, ನಾನೇನು ಕೊಡಲ್ಲ, ನಾನು ಓದ್ತೀನಿ ಮನ್ಕ.
ಲೇ ಚಿಕ್ಕೋನೆ, ಮಾನವಾಗಿ ಕೊಡು, ಇಲ್ಲ ಅಂತಂದ್ರೆ ಪ್ರಾಣ ಕಳ್ಕೊಂತೀಯ ಅನ್ಯಾಯವಾಗಿ.
ಲೈ, ನಮ್ಮೂರಂತಾನೆ ನೀನು? ನಮ್ಮ ಅಪ್ಪನ ಶಾನ್ ಬಗ್ರ ಅಂತ ಹೇಳುತ್ತಾನೆ. ನಿಕ್ ಮಾಡಿಸ್ತೀನಿ ನಡಿಯ ನಮ್ಮ ಅಪ್ಪನ ಹತ್ರ, ನಿಕ್ ಮಾಡಿಸ್ತೀನಿ ನಡಿಯ.
ಹೇಳ್ಕೊಂಡೋಗ ಹೇಳ್ಕೊಂಡೋಗು, ತಿರ್ಗಿ ಬಿರಿನ್ ಯಾರನ್ನ ಬಂದ್ರೆ ನಂಬಿಕೆ ಬಾದೆ. ಹೇಳ್ಕೊಂಡೋಗ, ಚೈನು ಬಟ್ಟೆಗಳೆಲ್ಲ ಕಿತ್ಕೊಂಡು ಕಳ್ಸು.
ಲೇ ಬಿಡ ಕಳ ನನ್ನ, ಬಿಡ. ಏಯ್ ಬಿಡ, ನಮ್ಮ ಅಪ್ಪನ ಕೇಳ್ತೀನಿ ಇರು. ನಮ್ಮ ಅಪ್ಪನ ಶಾನ್ ಬಗ್ರಲ್ಲ ನಿಂಕ ಊರಾಗ ರಚಕಟ್ಟೆ ಹತ್ರ ಕಟ್ಟಾಕ್ಸಿ ಹೊಡಿಸ್ತೀನಿರಾ.
ಲೇ, ಬಾಯ್ ಮುಚ್ಕೊಂಡಿರ. ಲೇ, ಯಾಕೆ ಬರ್ಬೇಕಾಗಿತ್ತು ಈ ದಾರ್ಯಾಗ ನೀನು? ಯಾಕೆ ಬರ್ಬೇಕಾಗಿತ್ತು ಈ ದಾರಿ ನಮ್ದು?
ಹ್ಞೂ, ನಿಮ್ದೇ ಈ ದಾರಿ. ಓ ಬಿಡಲ್ಲ, ಈಗ ಚೈನ್ ಬಿಡ, ಬಿಡು ಚೈನು.
ಕೊಡಾಯ್ತಾ ಚೈನು? ಕೊಡಿತಾ?
ಏಯ್ ಬಿಡಲೇ, ಈಗ ಬಿಡ, ನಮ್ಮ ಅಮ್ಮನ ಕೇಳ್ತೀನಿ ಇರು. ನಮ್ಮ ಅಮ್ಮನ ಬಾಯಿ ಜಾಸ್ತಿ ನಿಮ್ಮ ಮನೆ ಹತ್ರಕ್ಕೆ ಬಂದು ನಿನ್ನ ಬೆಂಡೆ ಹತ್ರ ಇರಲೇ.
ಏ, ನಿಮ್ಮ ಅಮ್ಮನೂ ನೋಡಿದ್ದೀನಿ, ನಿಮ್ಮ ಅಪ್ಪನ ನೋಡಿದ್ದೀನಿ. ಕೊಡಲೇ ಐತಲೇ, ಕೊಡಲೇ. ಇರಲೇ, ನಮ್ಮ ಅಪ್ಪನ್ ಕೇಳ್ತೀನಿರೋ, ನಮ್ಮ ಅಪ್ಪನ್ ಕೇಳ್ತೀನಿರೋ. ಅಪ್ಪನ್ ಕೇಳಿದ್ರೆ ಗುಣ ಇದ್ರು ಅವ್ರ ಅಪ್ಪನ್ ಕೇಳಗಲೇ ನಂಗೆ ದಿಗ್ಲಿಲ್ಲ. ಲೇ ಬಾರ ಹೋಗಣ್ಣವ, ಬಾರ ಬಿರಿನಾ. ಬರ್ತಾ ಇದ್ದೀನಿ ಇರ. ಇರಲೇ ಕಳ್ಗ, ನಮ್ಮ ಅಪ್ಪನ್ ಕೇಳ್ತೀನಿ ಇರು. ನಿನ್ನಂತೂ ಸುಮ್ಮನೆ ಬಿಡಲ್ಲ ಇರು. ಏಯ್ ಹೋಗ ಹೋಗ ಮನ್ಕೋಗ. ಇರೋ ನಿಕ್ಕರ್ನ ಯಾರನ್ನ ಕಿತ್ಕೊಂಡಾರ ಹೋಗ. ನಮ್ಮ ಅಪ್ಪನ್ ಕರ್ಕೊಂಬತ್ತೀನಿ ಇರು ನಿಮ್ಮ ಮನೆ ಹತ್ರಕ್ಕ. ಇರಲೇ ಕಾಳ, ನಮ್ಮ ಅಪ್ಪನ್ ಕರ್ಕೊಂಬತ್ತೀನಿ ಇರು ನಿಮ್ಮ ಮನೆ ಹತ್ರಕ್ಕ.
ಅಮ್ಮ ಅಮ್ಮ ಲೇ ಯಾಕೋ ಚಿಕ್ಕೋನೆ? ಅಯ್ಯೋ ಇದೇನಿದು ಮೈ ಮ್ಯಾಗ ಒಂದು ಬಟ್ಟೆನೂ ಇಲ್ಲ, ಯಾಕೋ ಯಾಕೆ ಅಳ್ತಾ ಇದೆಯಾ? ಬರ ಇಲ್ಲಿ. ಯಾಕೋ ಏನಾಯ್ತು? ಅಯ್ಯೋ ಹೇಳ್ಬಿಟ್ಟ ನಾಳು, ಯಾಕೋ ಏನಾಯ್ತು? ಸಾವಿತ್ರಿ ಕಿರ್ಗೆ ಐತೆನಾ? ಲೇ ಅಂಬುಜೆ, ಅಂಬುಜೆ, ಯಾಕೋ ಚಿಕ್ಕನೆ ಏನಾಯ್ತು? ಬಟ್ಟೆಗಳೆಲ್ಲ ಇಲ್ಲ? ಹಾ ಲೇ ಚಿಕ್ಕನ ಯಾಕ ಏನಾಯ್ತು? ಯಾಕೆ ಅತ್ತಿದ್ಯಾ? ಸಾವಿತ್ರಿ ಅತ್ತಿಗೆ ಮಗು ಆತಾ? ಹ್ಞೂ ಸಾವಿತ್ರಿ ಮಗು ಆಯ್ತು. ಏನ್ ಮಗು ಆತು? ಹೆಣ್ಣು ಮಗು. ನಂಗೆ ತಿಳಿದಲೇ, ನಂಗೆ ತಿಳಿದು ಅವಳ ಮಕ ನೋಡೋ ಪಟ್ಟಿಗೆ ಅನ್ಕೊಂಡೆ ಇವಳ್ಕ ಹೆಣ್ಣು ಮಗುವೆ ಹುಟ್ಟೋದು, ಗಂಡು ಮಗು ಹುಟ್ಟೋ ಮಕ ಎಲ್ಲದೆ ಅಂತ. ಇವಾಗ ನೀನ್ ಯಾಕ ನೀನ್ ಯಾಕೆ ಅಳ್ತಾ ಇರೋದು? ಏನಾಯ್ತು ನಿಂಕ? ಏ ತಿಕ್ಕನ ಹೆಣ್ಣು ಮಗು ಆಗಿದ್ದಕ್ಕೆ ಅತ್ತ ಇದೆಯಾ ನೀನು? ಹಾ ಯಾವ್ದೋ ಒಂದು ಮಗು ಆತಲ್ಲ ಬಿಡು. ಬಟ್ಟೆಗೆಲ್ಲ ಬಿಚ್ಕೊಂಬಿಟ್ರೆ ನಾವು ಬಟ್ಟೆಗೆಲ್ಲ ಕತ್ತಕ್ ಸೈನ ಇಲ್ಲ. ಥ್ವಾ, ದೊಡ್ಡ ದೊಡ್ಡದ್ರ ಮುಂದೆವು ಅವಕ್ಕೆ ಏನ್ ಗೊತ್ತಿರ್ತದೆ ಹೇಳು? ಎಲ್ಲ ಬಿಚ್ಚಿಸ್ಕೊಂಬಿಟ್ರಾ? ಇನ್ನೇನ್ ಮಾಡ್ತಾರೆ ಬಾಣಂತನ ಮಾಡಕ್ಕ? ಗೊತ್ತಿಲ್ದವ ಗತ್ಕೆಟ್ ಮುಂದೆವ. ನೋಡ್ದೇನೆ ಅಕ್ಕ, ನೋಡ್ದಾ? ಅಲ್ಲ ಅವ್ನ ಮೈ ಮ್ಯಾಗ ಬಟ್ಟೆಗಳು ಕೂಡ ಬಿಟ್ಟಿಲ್ಲ, ಕತ್ತಾಗಿನ ಚೈನ್ ಕೂಡ ಬಿಟ್ಟಿಲ್ಲ, ಕಿತ್ಕೊಂಡು ಕಲ್ಸಿರೋದ. ನಂಗೆ ತಿಳಿದಕ್ಕ, ನಂಗೆ ತಿಳಿದು ಅವಳ ಮಕ ನೋಡಿದ ತಕ್ಷಣ ಅನ್ಕೊಂಡೆ, ಓ ಇವಳು ಹೆಣ್ಣು ಮಗುವೆ ಆಗೋದು ಅಂತ. ಅಯ್ಯ ನೀನ್ ನೋಡು, ನಾನೆಲ್ಲ ಗಂಡು ಮಗು ಆತದ ಡಬಲ್ ಬೆ ಮೇಯ್ಕೊಂಡಿದ್ನಿ. ಲೇ ತಿಕ್ಕನ ಯಾಕೆ ಅತ್ತ ಇದೆಯಾ? ಬರ ಕದಿರಿರ ಬತ್ತಿಳೆ ಅಲ್ವಾ? ಆ ಬತ್ತಿಳೆಲ್ಲ ಯಾರು ಕಿತ್ಕೊಂಡಿದ್ದ? ಯಾರೋ ಯಾಕೆ ಕಿತ್ಕೊಂತಾರೆ? ನಿಮ್ಮ ಅತ್ತಿಗೆ ನಿಮ್ಮ ಅತ್ತೆ ಎಲ್ಲ ಕಿತ್ಕೊಂಡಿರ್ತಾರೆ. ಇನ್ ಬೇಕಲ್ಲ ಬಾಣಂತನ ಮಾಡಕ್ಕ, ಬಾಣಂತನ ಸುಮ್ಮನೆ ಆತದ? ಕಿತ್ಕೊಂಡು ಎತ್ತದಕ್ಕೆ ಕಳ್ಸೋರು, ಅದಕ್ಕೆ ಗೋಳಾಡ್ಕೊಂಡ್ ಬಂದವನೆ.
ಹೇ ಚಿಕ್ಕೋನೆ,
ಲಪ್ಪ.
ಯಾಕೋ ಏನಾಯ್ತು? ಯಾಕೆ ಅಳ್ತಾ ಇದೀಯಾ?
ಸಾವಿತ್ರಿಕ ಹೆರಿಗೆ ಆಯ್ತಂತೆ.
ಹೌದೇನೋ? ಏನು ಮಗುವ?
ಹೆಣ್ಣು ಮಗು ಅಂತೆ, ಹೆಣ್ಣು ಮಗು. ಆಮೇಲೆ ಹುಟ್ಟು ನಾನು ಕಾಣ್ಣ ಗಂಡು ಮಗು ಆಗ ಹುಟ್ಟು.
ಅಯ್ಯೋ, ಯಾವುದೋ ಒಂದು ಬಿಡು, ಹೆಣ್ಣೋ ಗಂಡು ಆಯ್ತಲ್ಲ. ಅಯ್ಯಯ್ಯ, ಅದಕ್ಕೆ ಯಾಕೆ ಹಂಗೆ ಸಿಡ್ಸಿಡಿ ಅಂತ ಇದೆಯಾ?
ನೋಡಲ್ಲ ಅವ್ನ ಮೈ ಮೇಲಿನ ಬಟ್ಟೆಗಳು ಕಸೈನೋ ಎಲ್ಲ ಕಿತ್ಕೊಂಡು ಕಳ್ಸವ್ರ ಮುಂಡಿಗಳು. ಹಾ ಗತ್ಕೆಟ್ಟವು, ಬಾಣಂತನ ಮಾಡಕ್ ಬೇಕಲ್ಲ, ಅದಕ್ಕೆ ಕಿತ್ಕೊಂಡು ಕಳ್ಸವ್ರೆ.
ಅಯ್ಯ, ನಿಂಗೆ ತಿಕ್ಲಾ? ಅವ್ರೇನು ಕಿತ್ಕೊಂಡು ಕಳಿಸ್ತಾರೆ? ಅದೇನೋ ಸರಿಯಾಗಿ ವಿಚಾರಿಸ ಅವನ್ನ. ಅಯ್ಯ, ಅಲ್ಲ, ಮೈ ಮ್ಯಾಗಿನ ಬಟ್ಟೆಗಳು ಕತ್ತಾಗಿನ ಚೈನ್ ಕಿತ್ಕೊಂಡು ಕಳ್ಸಲ್ಲ. ಏನು ಅಷ್ಟೊಂದು ಗೊತ್ತಿಲ್ದಳ ನನ್ನ ತಂಗಿ? ಅವಳಿಗೆ ಬಡತನ ಇದ್ರೂ ಕಳ್ತನ ಮಾಡೋ ಬುದ್ಧಿ ಇಲ್ಲ. ಅದೇನು ಮಾತಂತ ಮಾತಾಡ್ತೀಯೋ ನಾನು ಕಾಣೆ. ಸರಸ್ವತಮ್ಮ, ಬತ್ತೀಯಾ ಮಗು ನೋಡಕ್ಕ? ಮುಂದುವರಿಯುವುದು.